ಪರಿಸರ ದಿನಾಚರಣೆ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಕರವೇ ಸ್ವಾಭಿಮಾನಿ ಬಣದ ತಾಲೂಕು ಅಧ್ಯಕ್ಷ ಬಿಟಿಸಿ ಸೀನಾ ಮಾತನಾಡಿ, ಮೊದಲ ಬಾರಿಗೆ 1974ರಂದು ಪ್ರಪಂಚದಾದ್ಯಂತ ಅನೇಕ ದೇಶಗಳಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ಉಪಾಧ್ಯಕ್ಷ ಜಬೀವುಲ್ಲಾ ಮಾತನಾಡಿ, ಮನೆಗೊಂದು ಗಿಡ ಊರಿಗೊಂದು ವನ ಮಾಡುವ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಇದೆ. ಮರಗಳು ಇಲ್ಲವಾದರೆ ಬರಡು ಪ್ರದೇಶವಾಗುವ ಸಮಯ ಹತ್ತಿರವಾಗುತ್ತದೆ. ಉತ್ತಮ ಪರಿಸರ, ಸುಂದರ ಅಲಂಕಾರವನ್ನು ಮಾನವನ ಜೀವನಕ್ಕೆ ಎಷ್ಟು ಉಪಯೋಗಕಾರಿಯಾಗುತ್ತದೆ. ಸಾರ್ವಜನಿಕರು ತಮ್ಮ ಸ್ವಾರ್ಥಕ್ಕೆ ಮರಗಳನ್ನು ಕಡಿಯದೆ ಮರಗಳನ್ನು ಬೆಳೆಸಬೇಕು. ಪ್ರತಿಯೊಬ್ಬ ಪ್ರಜೆಯು ಗಿಡಗಳನ್ನು ನೆಟ್ಟು ಮುಂದಿನ ಪೀಳಿಗೆಗೆ ಆಗುವ ಪರಿಸರ ಅನಾಹುತದಿಂದ ತಪ್ಪಿಸಬೇಕು ಎಂದು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷ ನೂರ್ ಬಾಷಾ, ಯುವ ಘಟಕ ಅಧ್ಯಕ್ಷ ಮಫೀಜುಲ್ ರೆಹಮಾನ್, ಅಬ್ದುಲ್ ಮುಜೀಬ್, ವಲಿ ಪಾಷಾ, ನಿವೃತ್ತ ಪೊಲೀಸ್ ಅಧಿಕಾರಿ ಸಾದಪ್ಪ, ಅಮೀರ್ ಪಾಷಾ, ನಂದೀಶ್, ಸೈಯದ್ ಹಿದಾಯತುಲ್ಲಾ, ಬಾಬಾಜಾನ್, ಜಬೀವುಲ್ಲಾ, ನಜೀರ್, ಬಾಲಾಜಿ, ವೆಂಕಟೇಶ್, ಪ್ರವೀಣ್ ಮತ್ತಿತರರು ಹಾಜರಿದ್ದರು.
ಬಾಗೇಪಲ್ಲಿ ಪಟ್ಟಣದಲ್ಲಿ ಈ ದಿನ ನಾವು ರೆಡ್ಡಿಕೆರೆ ಪುರಸಭೆಗೆ ಸಂಬಂಧಪಟ್ಟ ಉದ್ಯಾನವನದಲ್ಲಿ ಸಾಂಕೇತಿಕವಾಗಿ ನಾವು ಈ ದಿನ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ತಾಲೂಕು ಘಟಕದ ಉದ್ದೇಶ ಏನಂದರೆ, ಈ ಪರಿಸರ ದಿನಾಚರಣೆಯನ್ನು ನಾವು ವರ್ಷ ಪೂರ್ತಿ ಮಾಡಬಹುದು. ಆದರೆ ನಾವು ಈ ದಿನ ಯಾತಕ್ಕಾಗಿ ಮಾಡಬೇಕಂದ್ರೆ, ಇದರಿಂದ ಪ್ರೇರಣೆ ಆಗಿ ಎಲ್ಲ ಸಾರ್ವಜನಿಕರು ನಮ್ಮ ಪರಿಸರವನ್ನು ಉಳಿಸಿ ಬೆಳೆಸಿ ಸಂರಕ್ಷಿಸಬೇಕು ಉದ್ದೇಶದಿಂದ ನಾವು ಇವತ್ತು ಪರಿಸರ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಮುಂದಿನ ಪೀಳಿಗೆಗಳಿಗೆ ನಾವು ಅವರಿಗೆ ಒಂದು ದಾರಿಯನ್ನು ತೋರಿಸೋಕ್ಕೆ ಅನುಕೂಲ ಆಗುತ್ತದೆ.
Ganesh R, CTV news, Bagepalli.